Hi guys, welcome back to my channel. So last time ನಾನು ಲೆಮನ್ ಜೆಸ್ಟಿಂದ ಮಾಯ್ಶ್ಚರೈಸರ್ ಕ್ರೀಮನ್ನು ಪ್ರಿಪೇರ್ ಮಾಡಿದ್ದೆ. ಬಟ್ ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ಲೆಮನ್ ಜ್ಯೂಸಿಂದ ಪ್ರಿಪೇರ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಇವತ್ತು ಡಿಸೈಡ್ ಆಗಿಬಿಟ್ಟು ಇದು ಹೇಗೆ ಬರುತ್ತೆ ನೋಡೋಣ ಅಂತ ಹೇಳಿ ನಾನು ಪ್ರಿಪೇರ್ ಮಾಡಿದೆ. But this moisturizer cream also very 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 good ಅಂತಲೇ ಹೇಳ್ಬೋದು. ಸೇಮ್ ಆ್ಯಸ್ ಲಾಸ್ಟ್ ಟೈಮ್ ತೋರಿಸಿದ ಹಾಗೇ ನಾನು ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. Lemon juice ತೊಗೊಂಡು ಅದನ್ನು ಒಂದು ಬೌಲಲ್ಲಿ ಸ್ಲೋ ಫ್ಲೇಮಲ್ಲಿ ಸ್ಲೋ ಆಗಿ ಬಾಯ್ಲ್ ಮಾಡಿ ಅದರಲ್ಲಿ ಒಂದು ಸ್ಪೂನಷ್ಟು ಕೋಕೋನಟ್ ಆಯಿಲ್ನ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ಕೂಲ್ ಆಗೋಕ್ಕೆ ಬಿಡೋಣ. ಸೊ ಚೆನ್ನಾಗಿ ಕೂಲ್ ಆಗಲಿ. ಸೊ ಅಲ್ಲಿವರೆಗೂ ನಾವು ಒಂದು ವಿಟಮಿನ್ ಕ್ಯಾಪ್ಸುಲ್ ತೊಗೊಂಡು ಒಂದು ಬೇರೆ ಬೌಲಲ್ಲಿ ಆ್ಯಡ್ ಮಾಡಿಕೊಂಡು ಇದರಲ್ಲಿ ಒಂದು ಟೂ ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಪ್ರಿಪೇರ್ ಮಾಡ್ಕೊಂಡಿರುವಂಥ ಲೆಮನ್ ವಾಟ್ರನ್ನು ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ತಿನ್ನಾಗ್ಬಿಟ್ಟಿತ್ತು, ಹಾಗಾಗಿ ಇನ್ನೊಂದು ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ನಾನು ಇಲ್ಲಿ ಆ್ಯಡ್ ಮಾಡಿಕೊಂಡೆ. ಇದು ಮಾಯ್ಶ್ಚರೈಸರ್ ಆಗಿ ನೈಟ್ ಕ್ರೀಮ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ತುಂಬ ಸಿಂಪಲ್ ಆ್ಯಂಡ್ ಈಸಿ ಅಲ್ವಾ? ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ಈ ಸಮ್ಮರಲ್ಲಿ ಈ ಕ್ರೀಮ್ the best ಅಂತಲೇ ಹೇಳ್ಬೋದು. ನಿಮ್ಮ ಸ್ಕಿನ್ನನ್ನು ಕೂಲ್ ಮಾಡುತ್ತೆ, ಹಾಗೆಯೇ ನರಿಷ್ ಮಾಡುತ್ತೆ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then, bye.